ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಡಾಕ್ಟರ್ ತಿಪ್ಪೇಶ್ ಮಾತಾಡ್ತಾ ಇದ್ದೀನಿ. ನಾವಿವತ್ತು ಪ್ರತಿನಿತ್ಯದ ಕಾರ್ಯಕ್ರಮದಂತೆ ಕಳೆದ ವರ್ಷ ಕಳೆದ ಸಾಲಿನಲ್ಲಿ ಯಾರ್ದ್ಯಾರ್ದು ಅಡಿಕೆ ಗೊನೆಗಳು, ಯಾರ್ದ್ಯಾರ್ದು ಏನು ಕೆಲಸ ಮಾಡಿಸಿದ್ವಿ, ಆ ಗೊನೆಗಳೆಲ್ಲ ಈಗ ಹೇಗೆ ಬಂದಿದೆ ಅಂಥೇಳಿ ನೋಡೋಕೆ ಬಂದಿದ್ವಿ. ಆ್ಯಕ್ಚುಲಿ ಇವತ್ತು ನಾವು ಭದ್ರಾವತಿ ತಾಲೂಕು ಆನ್ವೇರಿ ಗ್ರಾಮದ ಹತ್ರ ಆದ್ರಳ್ಳಿ ಅನ್ನೋ ಒಂದು ಗ್ರಾಮ ಇದು, ಇಲ್ಲಿ ಬಂದಿದ್ದೀವಿ. ಏನಾಗಿದೆ, ನಿನ್ನೆ ಅದು ಮೊನ್ನೆ ಅನಿಸುತ್ತೆ, ಮೊನ್ನೆ ಬಂದಿಲ್ಲಿ ಮೂರನೇ ಕೊಯ್ಲಾಗಿದೆ. ಮೂರು ಕೊಯ್ಲಾಗಿದೆ. ಮೂರನೇ ಕೊಯ್ಲಿಗೆ ಆ ಗೊನೆ ಕೊಯ್ಯೋರು ಏನು ಸರ್ ಹಿಂಗೆ ಗೊನೆ ಬಂದಿದೆ ನೋಡಿ ಅಂತ ಹೇಳಿದಾಗ ಅವರು ತೋಟದವ್ರು ಅಬ್ಸರ್ವ್ ಮಾಡಿ ಕಾಲ್ ಮಾಡಿದ್ರು, ಸರ್ ಬನ್ನಿ ಭಾಳ ಚೆನ್ನಾಗಿ ಗೊನೆಗಳು ಬಂದಿದೆ ಅಂತ. ನೋಡಿ ನಿಮಗೆ ತೋರಿಸ್ತಾ ಇದ್ದೀವಿ. ನಾನು ನಮ್ಮ ಡಾಕ್ಟರ್ ರಮೇಶ್ ಅವರು ಇವತ್ತು ಈ ತೋಟಕ್ಕೆ ಬಂದಿದ್ದೀವಿ. ನಿನ್ನೆ ನಾನು 2 ದಿವಸ ಹಿಂದೆ ಇವ್ರು ಹೇಳಿದರೆ ನಾನು ಗೊನೆ ಕೊಯ್ಲಾಗೋ ಟೈಮಲ್ಲಿ ತೋರಿಸ್ತಾ ಇದ್ದೆ ನಿಮಗೆ, ಗೊನೆಗಳನ್ನು ತೂಕ ಮಾಡಿಸಿ. ಬಟ್ ಅವ್ರು ಹೇಳಿದ್ದು ನನಗೆ ಲೇಟ್ ಆಯಿತು, ನಾವು ಇರಲಿಲ್ಲ. ಅವ್ರು ಫೋನ್ ಮಾಡಿದಾಗ ನಾವು ಬಂದ್ವಿ. 3 ಕೊಯ್ಲು ಆದಮೇಲೆ ಈ ಗೊನೆಗಳು ನೋಡಿ ಹೇಗಿದೆ. ಇದು ಹಳೆ ಮರಗಳು, ಸಾರಿ ಝೂಮ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ಹಳೆ ಮರಗಳು 3 ಕೊಯ್ಲು ನಂತರವೂ ಈ ಗೊನೆಗಳು ನೋಡಿ, ಈ ಗೊನೆಗಳು ನೋಡಿ, ಈ ಕಡೆ ಗೊನೆಗಳು ತೋರಿಸ್ತೀನಿ ನೋಡಿ ನಿಮಗೆ. ನಾನು ನಿಮಗೆ ಯಾಕೆ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಅಂದರೆ, ಇದೇನು ಭಾಳ ಚೆನ್ನಾಗಿದ್ದ ತೋಟ ರಿಕವರಿ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇಲ್ಲ ನಾನು. ಹಾಳಾದ ತೋಟ ರಿಕವರಿ ಈ ಸ್ಟೇಜಿಗೆ ಆಗ್ತಾಯಿದೆ. ಕಳೆದ ವರ್ಷ ಡಿಸೆಂಬರು ಜನವರಿ ಟೈಮಲ್ಲಿ ಮಾಡ್ಕೊಂಡಿದ್ದೀವರು ಒಂದೇ ಅಪ್ಲಿಕೇಶನ್, ಮತ್ತು ಎರಡನೇ ಅಪ್ಲಿಕೇಶನ್ ಮಾಡಿಲ್ಲ ಅವ್ರಿಗೆ ಹೇಳಿದ್ವಿ. ಇವತ್ತು ಮತ್ತೆ ನಾವು ಅವರಿಗೆ ನಿನ್ನೆನೇ ಬಂದು ಎಲ್ಲ ಹೇಳಿ ಮತ್ತೆ ಗೊಬ್ಬರಗಳನ್ನು ಈ ವರ್ಷದ ಟೈಮ್ ಸರಿಯಾಗಿ ಮಾಡೋಣ ಅಂತ ಹೇಳಿದ್ವಿ. ಸೊ ಟೈಮ್ ಸರಿಯಾಗಿ ಈ ಸರಿ ಗೊಬ್ಬರಗಳನ್ನು ಮಾಡ್ತಾಯಿದ್ದಾರೆ, ಕಳಿಸ್ಕೊಟ್ಟಿದ್ದೀವಿ, ಗೊಬ್ಬರ ಹಾಕ್ತಾಯಿದ್ದಾರೆ, ಅದಕ್ಕೆ ಬಂದ್ವಿ ನಾವು. ಜೊತೆಗೆ ನಿಮಗೆ ಹಾಗೆ ತೋರ್ಸೋಣ ಗರಿಗಳು ಅಂಥೇಳಿ ಮಾಡ್ತಾಯಿದ್ದೀನಿ. ನಿಮಗೆ ಝೂಮ್ ಮಾಡೋಕ್ಕೆ ಏನಾಗ್ತಾಯಿದೆ, ತುಂಬ ಹಳೆ ಮರಗಳಿದು, ಹಾಗಾಗಿ ಕರೆಕ್ಟಾಗಿ ಕಾಣ್ತಾ ಇಲ್ಲ. ನಮ್ಮ ಡಾಕ್ಟರ್ ರಮೇಶ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್ ಹೇಗಿದೆ ತೋಟ, ಹೇಗನ್ನಿಸ್ತು ನಿಮಗೆ?
ಇವರು ಲಾಸ್ಟ್ ಡಿಸೆಂಬರ್ ಜನವರಿಯಲ್ಲಿ ಇವರು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದು ಗೊಬ್ಬರನ.
ಹೌದು
ಆವಾಗ ನಾವು ನೋಡಿದಾಗ ಗಿಡಗಳಲ್ಲಿ ನಾವು ಗಿಡಗಳ ಇಂಪ್ರೂವ್ಮೆಂಟಿಗೆ ಪ್ರಯತ್ನ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ವಿ.
ಹೌದು.
ಬಟ್ ಇವರು ಫೋನ್ ಮಾಡಿದ್ಮೇಲೆ ಬಂದು ನೋಡಿದಾಗ ಇಲ್ಲಿ ಭಾಳ ಚೆನ್ನಾಗೇ ಫಸಲು ಬಂದಿದೆ.
ಇವ್ರಿಗೆ ಹೇಳಿದ್ದು ನಾವು ಅದೇ 3 ವರ್ಷ ಕರೆಕ್ಟಾಗಿ ಮಾಡೋದಿದ್ರೆ ಬನ್ನಿ, ಇಲ್ಲ ಬರೋಕ್ಕೆ ಹೋಗ್ಬೇಡಿ, ನಿಮಗೆ ಏನು ಅನ್ಸತ್ತೆ ಮಾಡಿ ಅಂಥೇಳಿ.
ಹೌದು, ಆದರೆ ಮೊದಲನೇ ವರ್ಷದಲ್ಲಿ ಪ್ರತಿಫಲ ಬಂದಿದೆ.
ಹಾಂ
ಇವರು ಬರೀ ಒಂದು ಸಾಯಿಲ್ ಅಪ್ಲಿಕೇಶನ್ ಗೊಬ್ಬರ ಮಾತ್ರ ಬಳಸ್ಕೊಂಡಿದ್ದು, ಅದಕ್ಕೆ ಈ ಪರಿವರ್ತನೆ ಆಗಿದೆ ತೋಟ.
ಹೌದು
ಇನ್ನು ನಾವು ಹೇಳಿರ್ತಕ್ಕಂಥ 2-3 ಅಪ್ಲಿಕೇಶನ್ ಇದೆ, ಅದನ್ನು ಮಾಡ್ಕೊಂಡಿದ್ರೆ 100% ಇನ್ನೂ ಚೆನ್ನಾಗಿ ಬರ್ತಿತ್ತು. ಇವ್ರ ಹತ್ರ ನಾವು 3 ವರ್ಷ ಟೈಮ್ ತೊಗೊಂಡಿದ್ದೀವಲ್ವಾ?
ಹೌದು, 3 ವರ್ಷ ತೊಗೊಂಡಿದ್ವಿ ಸರ್.
ಹೌದು, 3 ವರ್ಷ ತೊಗೊಂಡಿದ್ವಿ. ಕಡೆ ಪಕ್ಷ ಎಕರೆಗೆ 100 ಕ್ವಿಂಟಲ್ ಕೊಯ್ಬೇಕು ಅಂತ ಹೇಳ್ಬಿಟ್ಟು.
ಹೌದು
ಬಟ್ ಇವತ್ತಿನ ಒಂದು ಈ ಫಸಲನ್ನು ನೋಡಿದರೆ ಈ ವರ್ಷನೇ ನಿಯರೆಸ್ಟ್ ಹೋಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಹೌದು. 3 ಕೊಯ್ಲು ಆದಮೇಲೂ ಇಷ್ಟು ಗೊನೆ ಉಳಿದಿದೆ ಇವರಿಗೆ.
ಹಾಗಾಗಿ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಇವತ್ತು ಇವರು ಗೊಬ್ಬರ ಹಾಕ್ತಾ ಇದ್ದಾರೆ. ಅದನ್ನು ನಿಮಗೆ ನಾವು ಅವ್ರು ಹಾಕ್ತಾ ಇರ್ತಕ್ಕಂಥ ಒಂದು ಸಿಚುಯೇಷನ್ನ ನಿಮಗೆ ತೋರಿಸ್ತೀವಿ ಈಗ ಗೊಬ್ಬರ ಹಾಕೋದು.
ತೋರಿಸ್ತೀವಿ, ಅವ್ರ ಜೊತೆಗೂ ಮಾತಾಡಿಸ್ತೀವಿ. ಅವ್ರು ಗೊಬ್ಬರ ಕಲಿಸ್ತಾ ಇದ್ರು, ಹಾಗಾಗಿ ನಾವೇ ಶೂಟ್ ಮಾಡ್ತಾಯಿದ್ದೀವಿ.
ಹೌದಲ್ಲ,
ಸುಮ್ಮನೆ ನೋಡಿ, ಹಾಗಂತೇಳಿ ಭಾಳ ರಿಕವರಿನೂ ಆಗಿಲ್ಲ. ಇದರಲ್ಲಿದೆ ಮೈಟ್ಸ್ ಇದೆ, ಪೆಸ್ಟ್ಸ್ ಇದೆ, ಮತ್ತು ಸುಳಿಗಳ ಕ್ರಾಸ್ಗಣ್ಣಿದೆ, ಅವುಗಳ ಮೇಲೆಲ್ಲ ವರ್ಕ್ ಮಾಡಬೇಕು. ಒಂದೇ ಸಲ ಹೇಳ್ಕೊಟ್ಲೆ ಇವರಿಗೆ ಬರುತ್ತೋ ಇಲ್ಲ ಒಂದು ಡೌಟ್ ಇರುತ್ತಲ್ಲ ಎಲ್ರಿಗೂ. ಅದನ್ನು ಫಸ್ಟ್ ಪ್ರಯತ್ನ ಪಡಿ, ನಿಮಗೊಂದು ಕಾನ್ಫಿಡೆನ್ಸ್ ಬಂದಮೇಲೆ ನಾವು ಮುಂದಿನ ಹೇಳ್ಕೊಡ್ತಾ ಹೋಗ್ತೇವೆ ಅಂತ ಹೇಳಿದ್ವಿ. ಸೊ ಅದರ ಪ್ರಕಾರ ಈಗ ಅವರು ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ. ಮುಂದಿನ ಹಂತಗಳನ್ನು ನಾವು ಮಾಡಿಸ್ತಾ ಹೋಗ್ತೇವೆ, ಹೇಳ್ಕೊಡ್ತಾ ಹೋಗ್ತೇವೆ, ಬದಲಾವಣೆ ಬಂದೇ ಬರುತ್ತೆ. ಈಗೆಲ್ಲ ಮತ್ತೆ ಗೊಬ್ಬರ ಹಾಕೋ ಟೈಮು. ನಾವು ಹೇಳೋದೆಲ್ಲ ರೈತ ಬಾಂಧವ್ರಿಗೆ ಏನಪ್ಪ ಅಂದರೆ, ಏನೇನೋ ಮಾಡೋದಕ್ಕಿಂತ ಸಾವಯವ ಕೃಷಿಗಳನ್ನು ಮಾಡಿ, ಸಾವಯವ ಗೊಬ್ಬರಗಳನ್ನು ಮಾಡಿ, ನಿಮ್ಮಲ್ಲಿರೋ ನಿಮ್ಮ ಎಕ್ಸ್ಪರ್ಟ್ಸ್ಗಳ ಜೊತೆ ಕೂತು ಮಾತಾಡಿ, ಯಾವ್ದು ಹಾಕಬೇಕು ಯಾವ್ದು ಬಿಡಬೇಕು ಅಂಥೇಳಿ ಒಳ್ಳೆ ಕಾಂಬಿನೇಷನ್ಸ್ಗಳನ್ನೆಲ್ಲ ಮಾಡಿ. ನಾವು ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೀವಿ, ಒಂದು ಮರ ಒಂದು 20 kg ತೊಗೋಬೇಕಂದ್ರೆ ಅದಕ್ಕೆ ಪ್ರತಿ ವರ್ಷ ಭೂಮಿಯಿಂದ 350 ಗ್ರಾಮ್ ನೈಟ್ರೋಜನ್ನು, 40 ಗ್ರಾಮ್ ಫಾಸ್ಫರಸ್ಸು, 370 gram potash, 50 gram calcium, 5 gram zinc, 5 gram boron ಬೇಕು ಅಂತೇಳಿ. ಸೊ ಅದರ ಕಾಂಬಿನೇಷನ್ಸ್ಗಳಲ್ಲಿ ಸಾವಯವ ಹೇಗೆ ಬರುತ್ತೆ ಅನ್ನೋದನ್ನು ನೋಡಿ ಮಾಡಿ. ಮೇಲಿಂದ ನಿಮಗೆ ಅಷ್ಟು ಗೊಬ್ಬರಗಳನ್ನು ನಿಮ್ಮ ಏರಿಯಾದ ಎಕ್ಸ್ಪರ್ಟ್ ಜೊತೆ ಕೂತು ಮಾತಾಡಿ, ಗೊತ್ತಾಗಿಲ್ಲ ಅಂದರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ಕೆಲವು ಕಾಂಬಿನೇಷನ್ಸ್ಗಳನ್ನು ನಾವು ಮಾಡಿಕೊಡ್ತೀವಿ, ಅದನ್ನು ಬಳಸಿ ನೀವು ಸಾವಯವ ಕೃಷಿಗಳಲ್ಲಿ ಒಂದು 2ರಿಂದ 3 ವರ್ಷ ಜೊತೆಗಿರಿ. ನಾನು ನಿಮಗೆಲ್ಲ ಮರಗಳನ್ನು ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ದೂರದಿಂದ ಝೂಮ್ ಹಾಕ್ತಾಯಿದ್ದೀನಿ ನಾನು. ಇದು 40-45 ಅಡಿ 50 ಅಡಿ ಗಣೆ ಇಟ್ಕೊಂಡು ಕೊಯ್ಯೋಂಥ ಮರಗಳಿವು, ಹಾಗಾಗಿ ಝೂಮ್ ಇದಾಗ್ತಾಯಿದೆ. ಗೊನೆಗಳು ನೋಡಿ, 3 ಕೊಯ್ಲು ಆದ ನಂತರನೂ ಗೊನೆಗಳೆಲ್ಲ ಹೀಗಿದೆ. ಸೊ ಅಡಿಕೆಯಲ್ಲಿ ನಮಗೆ ನಾವು ಹೇಳೋದು ನಿಮಗೆ ಕನಿಷ್ಠ ಒಂದು 100 ಕ್ವಿಂಟಲ್ ಹಸಿ ಅಡಿಕೆನಾದರೂ ಬೆಳಿಬೇಕು. 5 kg 4 ಗೊನೆ ಬಂದರೆ ಸಾಕು, ಅಥವಾ 10 kg 2 ಗೊನೆ ಬಂದರೆ ಸಾಕು. ಒಂದು ಮರಕ್ಕೆ 20 kg ಆಯಿತು. 20 kg into ಎಕರೆಗೆ 550 ಗಿಡ 100 ಕ್ವಿಂಟಲ್ ಆಯಿತು. ಬರುತ್ತಾ ಅನ್ನೋ ಕನ್ಫ್ಯೂಷನ್ ಇರೋ ವ್ಯಕ್ತಿಗಳಿಗೆ ನಾನು ಕೆಲವರು ಕಾಮೆಂಟ್ ಮಾಡ್ತಾ ಕೂತಿರ್ತಾರಲ್ಲ, ಅವ್ರುಗಳಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅಷ್ಟು ಮಾಡಿ ಬರುತ್ತೆ. ಇದರಲ್ಲಿ ನಾವು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ನಂದು ಅಥವಾ ಡಾಕ್ಟರ್ ರಮೇಶ್ ಅವ್ರ ನಂಬರ್ಗಳನ್ನು ನಾವು ಹಾಕಿರ್ತೇವೆ. ನಿಮಗೆ ಏನೇ ಕನ್ಫ್ಯೂಷನ್ಸ್ ಇದ್ದರೂ ಕಾಲ್ ಮಾಡಿ ತಿಳ್ಕೊಳ್ಳಿ. ಅಂದರೆ ಮಾಡಬೇಕನ್ನೋ ಉದ್ದೇಶ ಇದ್ದರೂ ಮಾಡ್ಬೇಕು ಅನ್ಸಿದ್ರೆ ಮಾತ್ರ ಮಾಡಿ, ಸುಮ್ಮನೆ ನಮ್ಮ ಟೈಮು ವೇಸ್ಟ್ ಮಾಡಬೇಡಿ. ಕೆಲವು ಸುಮ್ಮನೆ ಫೋನ್ ಮಾಡಿ ಇಲ್ಲಿದ್ದೆಲ್ಲ ಕ್ವಶನ್ಸ್ ಕೇಳ್ತಾ ನಮಗೆ ಸಹಜವಾಗಿ ನಮಗೆ ಕಾಲ್ಗಳು ತೊಗೊಳ್ಳೋದೇ ಕಷ್ಟ ಆಗ್ತಾ ಇರುತ್ತೆ. ನಮ್ಮ ದಿನನಿತ್ಯದ ಶೆಡ್ಯೂಲ್ಗಳ ಮಧ್ಯದಲ್ಲಿ ನಾವು ತೊಗೊಂಡು ನಿಮಗೆ ರೆಸ್ಪಾನ್ಸ್ ಮಾಡ್ತೇವೆ. ನೀವು ಅದನ್ನು ತಪ್ಪಾಗಿ ಬಳಸ್ಕೋಬೇಡಿ ಅಥವಾ ನೆಗೆಟಿವ್ ಕಾಮೆಂಟ್ ಮಾಡ್ಕೊಂಡು ವೇಸ್ಟ್ ಮಾಡಬೇಡಿ. ನಿಮಗೆ ಯೂಸ್ ಆಗಿಲ್ಲ ಅಂದರೆ ಯೂಸ್ ಆಗೋರಿಗಾರು ಬಿಡಿ. ಕೃಷಿ ಬಗ್ಗೆ ಗೊತ್ತಿದ್ದರೆ ಎಲ್ಲ ನಮಗೂ ತಿಳಿಸಿ, ಗೊತ್ತಿಲ್ಲ ಅಂದರೆ ನಮಗೆ ಗೊತ್ತಿರೋದು ನಾವು ಹೇಳಲಿಕ್ಕೆ ಟ್ರೈ ಮಾಡ್ತೀವಿ. ಮೇಲಿನ ಗರ್ಭಗಳನ್ನು ನೋಡಿ, ಮೇಲಿನ ಗರ್ಭಗಳು ಇನ್ನೂ ಚೆನ್ನಾಗಿ ಬರ್ತಾ ಇದೆ. ಗರ್ಭಗಳು ಇಷ್ಟು ಚೆನ್ನಾಗಿ ಬಂದರೆ ಸಾಕು, ಮುಂದಿನ ಇನ್ನೂ ಕೆಲಸ. ಈ ಸಲ ನಾವು ಟೈಮ್ ಸರಿಯಾಗಿ ಮಾಡ್ತಾ ಇದ್ದೀವಿ, ಹೇಳಿದ್ದೀವಿ ರೀ. ಕಳೆದ ವರ್ಷ ನಾವು ಡಿಲೇ ಮಾಡಿಬಿಟ್ವಿ, ಇನ್ಮೇಲೆ ಟೈಮ್ ಸರಿಯಾಗಿ ಮಾಡೋಣ, ಟೈಮ್ ಸರಿಯಾಗಿ ಮಾಡ್ತಾ ಚೆನ್ನಾಗಿ ಕನ್ವರ್ಷನ್ಸ್ ತೊಗೊಳ್ಳೋಣ ಅಂತ ಈ ಸಲ ನಾವು ಟೈಮ್ ಸರಿಯಾಗಿ ಮಾಡಿಸ್ತಾ ಇದ್ದೀವಿ. ಈ ವರ್ಷ ನಾವು ಇದಕ್ಕೆ ಇವರಿಗೆ 2 ಹಂತದ ಸಾಯಿಲ್ ಅಪ್ಲಿಕೇಶನ್, 2 ಸ್ಪ್ರೇ ಸಂಪೂರ್ಣವಾಗೇ ಮಾಡಿಸ್ತೀವಿ. Because ಅವರು ರೆಡಿ ಇದ್ದಾರೆ. ಒಂದೇ ವರ್ಷದಲ್ಲಿ ಅಥವಾ ಈ 6-7 ತಿಂಗಳು ಗ್ಯಾಪಲ್ಲಿ ನನಗೆ ಇಷ್ಟು ಕನ್ವರ್ಷನ್ಸ್ ಬಂತಲ್ಲ, ನನಗೆ ಅಷ್ಟು ಸಾಕು ಸರ್, ಮಿಕ್ಕಿದ್ದು ನನಗೆ ಗೊತ್ತಾಗಿದೆ, ನಾನು ಮಾಡ್ತೇನೆ ಅನ್ನೋದು ಅವ್ರ ಅಭಿಪ್ರಾಯ.
ಸೊ ಅವ್ರು ಮಾಡ್ತಾ ಇದ್ದಾರೆ. ನಿಮಗೆ ಹಾಗೆ ತೋರಿಸೋಣ ಅನ್ನಿಸ್ತು, ಒಂದೇ ಒಂದೇ ಅಪ್ಲಿಕೇಶನ್ಸಲ್ಲಿ ಎಷ್ಟು ಬದಲಾವಣೆ ಆಯಿತು ಅಂತ ಹೇಳಿ. ನಾವು ಬೆಳಗ್ಗೆನೇ ಬಂದಿದ್ವಿ, ನಾನು ನಮ್ಮ ಡಾಕ್ಟರ್ ರಮೇಶ್ ಅವರು, ಅದನ್ನು ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಇದರ ಮಧ್ಯದಲ್ಲಿ ನಿಮಗೆ ಕೆಲವು ತೋರಿಸೋಣ ಅಂತ ಅನ್ನಿಸ್ತು, ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ. ಸೊ ಧನ್ಯವಾದಗಳು ರೈತ ಬಂಧುವರೇ.